ಕೇಂದ್ರ ಸರ್ಕಾರದ ಎನ್ಡಿಆರ್ಎಫ್ ಹಣದಲ್ಲಿ ಕಾಂಗ್ರೆಸ್ಸಿಗರ ಮನೆಗಳಿಗೆ ರಸ್ತೆ ನಿರ್ಮಾಣ ಮಾಡ್ತಿರುವುದು ಸರಿಯಲ್ಲ ಎಂದಿರುವ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಈ ಬಗ್ಗೆ ತನಿಖೆ ನಡೆದರೆ ಸರ್ಕಾರದ ಮಾರ್ಗಸೂಚಿ ಉಲ್ಲಂಘನೆ ಮಾಡುವವರ ವಿರುದ್ಧ ಕ್ರಮವಾಗಲಿದೆ, ಇಲ್ಲದಿದ್ದರೆ ಇದೊಂದು ಚಟವಾಗುತ್ತದೆ ಎಂದಿದ್ದಾರೆ. ಮಡಿಕೇರಿಯಲ್ಲಿ ಚಿತ್ತಾರದೊಂದಿಗೆ ಮಾತನಾಡಿದ ಅವರು, ಕಾಫಿ ವಾಣಿಜ್ಯ ಬೆಳೆಯಾದ್ರಿಂದ ಅದಕ್ಕೆ ಪರಿಹಾರ ಕೊಡಲು ಸಾಧ್ಯವಿಲ್ಲವೆಂದು ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಿದ್ದರಾಮಯ್ಯ ಹೇಳಿದ್ದರು. ಬಳಿಕ ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಕಾಫಿಗೂ ಪರಿಹಾರ ನೀಡಬೇಕೆಂದು ವಿಶೇಷ ಆದೇಶ ಹೊರಡಿಸಿ ಮೂರು ವರ್ಷಗಳ ಕಾಲ ಪರಿಹಾರ ಬಿಡುಗಡೆ ಮಾಡಿತ್ತು. ಕಾಫಿ ಬೆಳೆಗಾರರಿಗೆ ಕನಿಷ್ಠ ಐವತ್ತು ಸಾವಿರದಿಂದ ಐವತ್ತೇಳು ಸಾವಿರದವರೆಗೆ ಎರಡು ವರ್ಷ ಪರಿಹಾರದ ಹಣ ಕೊಟ್ಟಿದ್ದೇವೆ. ಈಗಿನ ಕಾಂಗ್ರೆಸ್ ಸರ್ಕಾರ ಬೆಳೆಗಾರರ ಪರವಾಗಿಲ್ಲ. ಮಳೆಯಿಂದ ನಷ್ಟ ಉಂಟಾದರೂ ಧನ ಸಹಾಯ ನೀಡಿಲ್ಲ. ಕೇಂದ್ರ ಸರ್ಕಾರ ಎನ್ಡಿಆರ್ಎಫ್ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದು, ತಕ್ಷಣ ಬೆಳೆಗಾರರಿಗೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು.
ಬೆಳೆ ಹಾನಿ ಪರಿಹಾರ ಅಂತ ಹೇಳುವಂಥದ್ದು ಮೊದಲು ಇತ್ತು. ಕಾಂಗ್ರೆಸ್ನವರು ಯಾಗ ಬಂದರು ಆಗ ಸಿದ್ದರಾಮಯ್ಯ ಹದಿನೈದರಿಂದ ಹದಿನೆಂಟರವರೆಗೆ, ಹದಿನೆಂಟರಲ್ಲೆಲ್ಲ ಏನು ಇದಾಗಿತ್ತು ಆಗ ಕಾಫಿ ಕಮರ್ಷಿಯಲ್ ಕ್ರಾಪ್, ಅದಕ್ಕೆ ಪರಿಹಾರ ಕೊಡೋಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಅವರ ವಾದ ಇತ್ತು. ಆದರೆ ನಮ್ಮ ಸರ್ಕಾರ ಬಂದ ತಕ್ಷಣ ಕಾಫಿಗೂ ಕೊಡಬೇಕು ಪರಿಹಾರ ಅಂಥೇಳಿ ವಿಶೇಷವಾದ ಆದೇಶ ಮಾಡಿ ನಾವು ಮೂರು ವರ್ಷ ಆಡಳಿತದಲ್ಲಿದ್ದೇವೆ. ಆಗಲೇ ಮಳೆ ಹೆಚ್ಚು ಬಂದದ್ದು, ಮೂರು ವರ್ಷವೂ ಪರಿಹಾರ ಕೊಟ್ಟಿದೆ. ಒಬ್ಬ ಬೆಳೆಗಾರರಿಗೆ ಐವತ್ತಾರು ಐವತ್ತೇಳು ಸಾವಿರ ಕೊಟ್ಟಿದ್ದೇವೆ ಒಂದು ಆರ್ ಟಿ ಸಿ ಮೇಲೆ. ಎರಡು ಆರ್ ಟಿ ಸಿ ಇದ್ದರೆ ಅದಕ್ಕೂ ಜಾಸ್ತಿ ಅವರ ಫ್ಯಾಮಿಲಿಯಲ್ಲಿ ಬೇರೆಯವರು. ಆದರೆ ಈ ಸರ್ಕಾರ ಎರಡು ವರ್ಷದಿಂದ ಇಷ್ಟೊಂದು ಮಳೆ ಬಂದು ಬೆಳೆಗಾರರಿಗೆ ಅಷ್ಟು ನಷ್ಟ ಆದರೆ ಅದರ ಬಗ್ಗೆ ಚಿಂತನೆ ಇಲ್ಲ. ಕೇಂದ್ರಕ್ಕೆ ವರದಿಯನ್ನು ಕೊಡಬೇಕು. ಎನ್ ಡಿ ಆರ್ ಎಫ್ ಹಣ ಏನಿದೆ ಈ ರೀತಿ ಪರಿಹಾರ ಕೊಡಲಿಕ್ಕೆ, ಅದನ್ನು ರೈತರಿಗೆ, ಕಾಫಿ ಬೆಳೆಗಾರರಿಗೆ ಕೊಡಬೇಕಿತ್ತು. ಕಾಫಿ ಇರ್ಬೋದು, ಭತ್ತ ಇರ್ಬೋದು, ಅಡಿಕೆ ಇರ್ಬೋದು, ಬೇರೆ ಕೃಷಿ ಮೂಲದ ಬೆಳೆಗಳಿಗೆಲ್ಲ ಕೊಡಬೇಕು. ನಮ್ಮ ಸರ್ಕಾರ ಇದ್ದಾಗ ನಾವು ಕೊಟ್ಟಿದ್ದೇವೆ. ಯಾಕೋ ಈ ಸರ್ಕಾರ ಬೆಳೆಗಾರರ ಪರವಾಗಿ ಇಲ್ಲ ಅಂತಲೇ ಹೇಳಬೇಕಾಗತ್ತೆ. ಇನ್ನಾದರೂ ಸರ್ಕಾರ ಇದರ ಬಗ್ಗೆ ಎನ್ ಡಿ ಆರ್ ಎಫಲ್ಲಿ ಏನು ಹಣ ಬಂದಿದೆ ಅದರಲ್ಲಿ ಪರಿಹಾರ ರೂಪದಲ್ಲಿ ಎಲ್ಲ ಬ ಕಾಫಿ ಬೆಳೆಗಾರರಿಗೆ ಮಾತ್ರ ಅಲ್ಲ, ಅಡಿಕೆನೂ ಇವತ್ತು ಕೊಳೆತು ಹೋಗ್ತಾ ಇದೆ. ಈ ಥರ ಎಲ್ಲ ಬೆಳೆಗಾರರಿಗೆ ಪರಿಹಾರವನ್ನು ತಕ್ಷಣ ಕೊಡಬೇಕು.
ಕೇಂದ್ರದ ಎನ್ಡಿಆರ್ಎಫ್ ಹಣದಲ್ಲಿ ಕೃಷಿಗೆ ಮೊದಲ ಆದ್ಯತೆ ನೀಡಬೇಕಾಗುತ್ತದೆ. ಅದರೊಂದಿಗೆ ಮನೆ ಹಾನಿ, ರಸ್ತೆ, ತಡೆಗೋಡೆ ಮತ್ತಿತರ ಕಾಮಗಾರಿಗಳಿಗೆ ಹಣವನ್ನು ಬಳಸಬೇಕು. ಇದನ್ನು ಜಿಲ್ಲಾಧಿಕಾರಿ ನೇತೃತ್ವದ ಸಮಿತಿ ನಿರ್ಧರಿಸಬೇಕು. ಆದರೆ ಕೇಂದ್ರದ ಎನ್ಡಿಆರ್ಎಫ್ ಹಣ ದುರ್ಬಳಕೆಯಾಗ್ತಿದೆ. ಆ ಹಣದಲ್ಲಿ ಕಾಂಗ್ರೆಸ್ಸಿಗರ ಮನೆಗಳಿಗೆ ರಸ್ತೆ ಮಾಡಿಸಲಾಗ್ತಿದೆ. ಇದು ನಿಲ್ಲಬೇಕು. ಮಾರ್ಗಸೂಚಿ ಉಲ್ಲಂಘಿಸುವ ಬಗ್ಗೆ ತನಿಖೆಯಾದರೆ ತಪ್ಪಿತಸ್ಥರ ವಿರುದ್ಧ ಕ್ರಮವಾಗಲಿದೆ ಎಂದು ಕೆಜಿ ಬೋಪಯ್ಯ ಹೇಳಿದ್ದಾರೆ.
ಇದರ ಇವರು ಬರೀ ಫ್ರೀ ಫ್ರೀ ಅಂತ ಹೇಳ್ಕೊಂಡು ಮಾಡೋದಲ್ಲ, ಅದನ್ನು ಕೊಡಿ, ನಿಮ್ಮ ನಿಮಗೆ ಬೇರೆ ದುಡ್ಡು ಬರ್ತದಲ್ಲ. ಆದರೆ ಇದು ಕೇಂದ್ರ ಸರ್ಕಾರದಿಂದ ಬರುವ ಹಣವನ್ನು ಕೃಷಿ ಇದಕ್ಕೆ ಪರಿಹಾರವನ್ನು ಕೊಡಬೇಕು. ಅದರ ಜೊತೆಗೆ ಇತರ ಕಾಮಗಾರಿಗಳು ಗೈಡ್ಲೈನ್ಸ್ ಪ್ರಕಾರ ಮೊದಲ ಆದ್ಯತೆ ರೈತರಿಗೆ ಪರಿಹಾರ, ಬೆಳೆ ಅಥವಾ ಮನೆ ನಾಶ, ಅದಕ್ಕೆ ಈ ರೀತಿ. ಮತ್ತು ರಸ್ತೆಗಳು ಇದು ಏನಾದರೂ ಆದರೆ ಅಲ್ಲಿ ಎಲ್ಲಿ ಕಲ್ವರ್ಟು, ತಡೆಗೋಡೆ ಈ ಥರ ಮಾಡಬೇಕು. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಅದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇದೆ, ಅವರು ಕೂತ್ಕೊಂಡು ತೀರ್ಮಾನ ಮಾಡಬೇಕು. ಅದಲ್ಲ, ಜನಪ್ರತಿನಿಧಿಗಳು ಲೆಟ್ರ್ ಕೊಡೋದು ನೋಡಿದ್ದೇವೆ. ಪಟ್ಟಿಯನ್ನೆಲ್ಲ ನೋಡಿದಾಗ ಎಲ್ಲ ಕಾಂಗ್ರೆಸ್ನವರ ಮನೆಗೆ ರಸ್ತೆಗಳು ಮಾಡೋದು, N D R F fund, ಕೇಂದ್ರ ಸರ್ಕಾರದ ದುಡ್ಡು ಕಾಂಗ್ರೆಸ್ನವರ ಸ್ವಂತ ಮನೆಗಳಿಗೆ ರಸ್ತೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೆಯುವಂಥದ್ದಲ್ಲ. ಈ ರೀತಿ ದುರುಪಯೋಗ ಆಗಿದೆ. ಇದರ ಬಗ್ಗೆ ತನಿಖೆನೂ ಆದರೆ ಇನ್ನೂ ಸತ್ಯಾಂಶ ಎಲ್ಲವೂ ಗೈಡ್ಲೈನ್ಸ್ ವಯಲೇಷನ್ ಮಾಡಿದ ಯಾರಿದ್ದಾರೆ ಅವರ ಮೇಲೆ ಕ್ರಮನೂ ಆಗಬೇಕಾಗತ್ತೆ. ಇಲ್ಲದೆ ಹೋದರೆ ಇದೊಂದು ಚಟ ಆಗ್ತದೆ. ಕೇಂದ್ರದಿಂದ ದುಡ್ಡು ಬರುತ್ತೆ, ಎಲ್ಲರ ಮನೆಗಳಿಗೆ ರಸ್ತೆ ಮಾಡುವಂಥ ಇದು ನಿಲ್ಲಬೇಕು ಅಂತ ನನ್ನ ಒತ್ತಾಯ.